ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ ಇಪ್ಪತ್ನಾಲ್ಕು. ಇವತ್ತಿನ ದಿನ ನಮ್ಮ ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಗಿಯ ಶರಣ ಮಡಿವಾಳ ಮಾಚಯ್ಯನವರ ಒಂದು ವಚನವನ್ನು ವಾಚಿಸಿ ಅರ್ಥೈಸಿಕೊಳ್ಳುವ ಪ್ರಯತ್ನ ಮಾಡೋಣಂತ. ಅಷ್ಟೇ ಅಲ್ಲದೆ ಮಾಚಯ್ಯನವರ ಬಗ್ಗೆ ಕೆಲವೊಂದಿಷ್ಟು ಪವಾಡ ಕಥೆಗಳು ಅದಾವ ಮತ್ತು ಅವರ ಜೀವನದ ಕೆಲವು ಘಟನೆಗಳು ಅದಾವ, ಅವುಗಳನ್ನು ಮೆಲುಕು ಹಾಕೋಣಂತ. ಮಡಿವಾಳ ಮಾಚಯ್ಯನವರು ನೇರ ನಿಷ್ಠೂರವಾದಿಗಳು, ಇದ್ದದ್ದನ್ನ ಇದ್ದಂಗೆ ಹೇಳಿಬಿಡುವಂಥ ಧೈರ್ಯಶಾಲಿಗಳು. ಶರಣರೆಲ್ಲರೂ ಧೈರ್ಯಶಾಲಿಗಳೇ, ಆದರೆ ಇವರು ಸೂಕ್ಷ್ಮ ಸೂಕ್ಷ್ಮವಾಗಿ ಹೇಳುವುದಲ್ಲ, ಕಠೋರವಾಗಿ ಖಂಡಿಸಿ ಹೇಳುವವರು ಇವರು, ವೀರರು ಅಂತ ಅನ್ಬೋದು. ಮಾಚಯ್ಯನವರು ಒಂದ್ಸಲ ಬಸವಣ್ಣನವ್ರಿಗೆ ಬೈತಾರಂತ. ಹಾ, ಬಸವಣ್ಣನವರಿಗೆ ಬೈತಾರ? ಹೌದು, ತಪ್ಪು ತಪ್ಪೇ, ಯಾರಾದ್ರೇನು. ಒಂದಿನ ಕಲ್ಯಾಣದಾಗ ಪ್ರಸಾದ ಮಾಡ್ತಿರ್ತಾರಂತ ದಾಸೋಹ ಮನಿಯೊಳಗ. ಅವಾಗ ಉಳ್ಳಾಗಡ್ಡಿ ಒಗ್ಗರಣೆ ಹಾಕೋಣ ವಾಸನೆ ಬರ್ತದಂತ. ಈಗ ನಮಗೆಲ್ಲ ಕಾಮನ್ ಆಗಿ ಉಳ್ಳಾಗಡ್ಡಿ ವಾಸನೆಗೆ ಅದು ನಾವು ಯಾರು ಮೂಗ್ ಮುಚ್ಕೊಳಲ್ಲ. ಅದೇ ಬ್ರಾಹ್ಮಿನ್ಸ್ ಇದ್ರಂದ್ರೆ ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ವಾಸನೆಗೆ ಮೂಗ್ ಮುಚ್ಕೋತಾರ. ಬಸವಣ್ಣನವರು ಅಲ್ಲಿ ಹಾಯ್ದು ಹೋಗುವಾಗ ವಾಸನೆಗೆ ಮೂಗ್ ಮುಚ್ಕೊಂಡ್ರಂತ. ಮಾಚಯ್ಯನವ್ರ ಅಧ್ಯಕ್ಷಣ ಅಲ್ಲೇ ನಿಂದ್ರಿಸಿ ಬಸವಣ್ಣನವರಿಗೆ, ಯಾಕ್ರಿ ಬಸವಣ್ಣ ನಮಗೆಲ್ಲ ನೀವು ಜಾತಿ ಮಾಡಬಾರ್ದು ಭೇದ ಮಾಡಬಾರ್ದು ಅಂತ ಹೇಳ್ತೀರಿ, ನೀವು ನಿಮ್ಮ ಜಾತಿ ಬಿಟ್ರೇನು ವಾಸನೆಗೆ ಮೂಗ್ ಯಾಕೆ ಮುಚ್ಕೊಂಡ್ರಿ, ಇದು ತಪ್ಪಲ್ಲೇನು ಅಂತ ಕೇಳ್ತಾರಂತ. ಅಂದ್ರ ಇದ್ದದ್ದನ್ನ ತಮಗನ್ಸಿದ್ದನ್ನ ಖಂಡಿಸ್ಬೇಕು ಅನ್ಸಿದ್ದನ್ನ ನೇರವಾಗಿ ಖಂಡಿಸ್ತಾರ. ಹಂಗಂತ ಅವರಿಗೆ ಬಸವಣ್ಣನವ್ರ ಬಗ್ಗೆ ಗೌರವ ಇರ್ಲಿಲ್ಲ ಅಂತಲ್ಲ, ಸಾಕಷ್ಟು ಗೌರವ ಇತ್ತು, ಅಪಾರವಾದ ಭಕ್ತಿ ಇತ್ತು. ಅದಕ್ಕೆ ತಮ್ಮ ಒಂದು ವಚನದಾಗ ಬಸವಣ್ಣನವರೇ ನನಗ್ ದೇವ್ರು ಅಂತ ಹೇಳಿ ಕೂಡ ಮಾಚಯ್ಯನವ್ರು ಬರ್ಕೊಂಡಾರ. ಇರ್ಲಿ, ಇವತ್ತಿನ ವಚನದ ವಿಷಯಕ್ಕೆ ಬರೋಣಂತ. ವಚನ ಹಿಂಗದ: ವಾಯುಗುಣವ ಸರ್ಪ ಬಲ್ಲದು, ಮಧುರ ಗುಣವ ನಿರುಹೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ಇಂತಿವನೆಲ್ಲವನರಿತ ಈ ನರಜನ್ಮದಲ್ಲಿ ಬಂದ ಮಾನವ ಶಿವತತ್ವವನರಿಯದಿದ್ದಡೆ ಈ ಕಾಗೆ ಕೋಳಿಗಿಂತ ಕರಕಷ್ಟ ಕಾಣ ಕಲಿದೇವರ ದೇವ ಅಂತ. ಹೌದಲ್ಲ, ಈ ಪ್ರಕೃತಿಯೊಳಗ ಪ್ರತಿಯೊಂದು ಜೀವಿಗೂ ತನ್ನದೇ ಆದ ವೈಶಿಷ್ಟ್ಯತೆ ಅದ. ವಾಯುಗುಣ, ಗಾಳಿ, ವಾತಾವರಣದ ಗುಣತತ್ವವನ್ನ ಹಾವುಗಳು ಬಹಳ ಸೊಗಸಾಗಿ ಅರ್ಥ ಮಾಡ್ಕೊಂಡಿರ್ತಾವ. ಮಧುರ ಗುಣವ ಇರುವೆ ಬಲ್ಲಿರ್ತದ, ಎಲ್ಲಿ ಸಕ್ಕರೆ ಅದ ಅನ್ನೋದು ಇರುವೆಗೆ ಭಾಳ ಚಂದ ಗೊತ್ತಿರ್ತದ, ಅದನ್ನ ಹುಡ್ಕೊಂಡು ಹೋಗ್ತದ. ವೇಳೆಯ ಗುಣ ಕೋಳಿ ಬಲ್ಲಿರ್ತದ, ನಮ್ಮೆಲ್ಲರಿಗಿನ್ನ ಮೊದಲು ಕೋಳಿಗೆ ಬೆಳಗಾಗ್ತದ. ಗೋತ್ರದ ಗುಣ ಕಾಗೆಗೆ ಗೊತ್ತಿರ್ತದ. ಈ ಎಲ್ಲಾ ಜೀವಿಗಳಿಗೂ ತನ್ನದೇ ಆದ ವೈಶಿಷ್ಟ್ಯಗಳದಾವ, ಪ್ರಕೃತಿ ಜೊತೆಗೆ ಬೆರೆತ್ಕೊಂಡಾವ. ಇನ್ನ ಈ ಮನುಷ್ಯ ಜನ್ಮದೊಳಗೆ ಹುಟ್ಟಿದ ನಮಗೇನ್ ಗೊತ್ತಾಗ್ತದ? ನಾವ್ ಯಾವ ವೈಶಿಷ್ಟ್ಯತೆ ಹೊಂದೀವಿ? ನಾವು ವಿಶಿಷ್ಟರಾಗ್ಬೇಕಲ್ಲ, ಈ ಎಲ್ಲಾ ಪ್ರಾಣಿಗಳಂತೆ ನಾವು ನಮ್ಮದೇ ಆದ ಒಂದು ಜ್ಞಾನವನ್ನ ಹೊಂದಿರ್ಬೇಕಲ್ಲ.
ಹೊಂದ್ಲಿಕ್ಕೆ ಸಾಧ್ಯ ಅದ, ಅದು ಶಿವಪಥ. ನಾವು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದನ್ನು ಅನ್ನೋದನ್ನು ಅರ್ಥಕೊಳ್ಳೋದು, ಸಾಧ್ಯ ಆದಷ್ಟು ಒಳ್ಳೆಯದನ್ನು ಮಾಡೋದು, ಪ್ರಕೃತಿ ಜೊತೆಗೆ ನಮ್ಮನ್ನು ನಾವು ಬೆರೆಸ್ಕೊಳ್ಳೋದು, ಶಿವತತ್ವವನ್ನು ಅರಿಯದ ಹೊರತು ನಾವು ಒಳ್ಳೆಯದನ್ನು ಮಾಡಲಾರ್ದ್ರ ಹೊರತಾ ಇದ್ರ ಈ ಕಾಗೆ ಕೋಳಿಗಿಂತ ಕನಿಷ್ಠರಾಗ್ತೀವಿ ಕಲಿದೇವ ಅಂತ ಹೇಳಿ ಮಾಚಯ್ಯನವರು ಹೇಳ್ತಾರೆ. ಇಂಥ ಸೊಗಸಾದ ವಚನ ಅಲ್ಲ. ಪ್ರಕೃತಿ ಮಧ್ಯ ನಿಂತು ಇಂಥ ವಚನಗಳನ್ನು ವಾಚಿಸೋದು ಅಂತಂದ್ರೆ ಇದ್ರಕಿನ ಸಂಭ್ರಮ ಬೇಕೇನು? ಇವತ್ತಿಗೆ ಇಪ್ಪತ್ನಾಲ್ಕು ವಚನಗಳಾದವು, ಇನ್ನೊಂದು ಐದು ವಚನಗಳು ಉಳ್ಕೊಂಡವ. ಶ್ರಾವಣದ ದಿನಗಳು ಮುಗಿಲಿಕ್ಕೆ ಬಂದವು. ಕೊನೆಯದಾಗಿ ಒಂದು ಕಾಂಟೆಸ್ಟ್ ಇಡಬೇಕು ಅನ್ನೋ ಯೋಚನೆ ಅದ, ಅದ್ರ ಬಗ್ಗೆ ಮುಂದಿನ ವಿಡಿಯೋ ಒಳಗೆ ಹೇಳ್ತೀನಿ. ಸಾಕಷ್ಟು ವಚನಗಳನ್ನು ಕೇಳಿದ್ದೀರಿ, ಇನ್ನೂ ಯಾವುದಾದ್ರೂ ವಚನ ಕೇಳಬೇಕು ಅನ್ಸಿದ್ರೆ ಕಮೆಂಟ್ನಾಗ ಹೇಳ್ರಿ. ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಇಂಥ ವಿಷಯಗಳನ್ನು ಇಷ್ಟಪಡೋರ ಜೊತೆ ವಿಡಿಯೋಗಳನ್ನು ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಆಮೇಲೆ ಸಾಕಷ್ಟು ಜನ ತುಂಬ ಪ್ರೀತಿಯನ್ನು ತೋರಿಸ್ಲಿಕತ್ತೀರಿ ಕಾಮೆಂಟ್ನೊಳಗೆ, ಅವರಿಗೆ ನನ್ನ ಮನಸಾರ ಧನ್ಯವಾದಗಳು. ಶರಣು ಶರಣಾರ್ಥಿ.